ನಿನ್ನೆ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಮುಂಬೈಯಲ್ಲಿ ರಾಹುಲ್ ಗಾಂಧಿ ಆಡಿದಂಥ ಮಾತು, ಮಾಡಿದ ಭಾಷಣ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಶಿವಮೊಗ್ಗದಲ್ಲಿ ಅದಕ್ಕೆ ಉತ್ತರಿಸ್ತಾ ಇದ್ರು. ಭಾಷಣವನ್ನು ಕೇಳಿಸಿದ್ವಿ ನಿಮಗೆ. EVM ಬಗ್ಗೆ ಪ್ರಶ್ನೆಗಳು, ಆ ಶಬ್ದಗಳಿಗೆ ಆಮೇಲೆ ಬರ್ತೀನಿ ನಾನು. EVMನ ಬಗ್ಗೆ ಪ್ರಶ್ನೆ, EVMನ ಇತಿಹಾಸ ಹೇಳಿದೆ. 1977ರಲ್ಲಿ ಮತಪತ್ರಗಳ ಬದಲಿಗೆ ಯಂತ್ರಗಳನ್ನು ಬಳಸಬಹುದು ಅಂತ ಎಲೆಕ್ಷನ್ ಕಮಿಷನ್ ಒಂದು ಪ್ರಪೋಸಲ್ ಕೊಟ್ಟರೆ, ಬೇರೆ ಬೇರೆ ಹಂತದಲ್ಲಿ ಅದರ ಟ್ರಯಲ್ಗಳಾಗಿ 2000ನೇ ಇಸ್ವಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ EVM ಬಳಕೆ ಆರಂಭಗೊಂಡಿತು. 2000ನೇ ಇಸ್ವಿಯಲ್ಲಿ. ಅದಾದ ನಂತರ ಇದುವರೆಗೂ 4 ಲೋಕಸಭಾ ಚುನಾವಣೆಗಳು EVM ಮೂಲಕ ನಡೆದಿದ್ದಾವೆ. 2004, 2009, 2014 ಮತ್ತು 2019. 4 ಲೋಕಸಭಾ ಚುನಾವಣೆಗಳು EVM ಮೂಲಕ ನಡೆದಿತ್ತು. ಎರಡನ್ನ UPA ಗೆದ್ಕೊಂಡಿದೆ, ಎರಡನ್ನು NDA ಗೆದ್ಕೊಂಡಿದೆ. 122 ವಿಧಾನಸಭಾ ಚುನಾವಣೆಗಳು ಇಲ್ಲಿ ತನಕ EVM ಮೂಲಕ ನಡೆದಿದ್ದಾವೆ. ಆ 122ರ ಪೈಕಿ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಚುನಾವಣೆಗಳನ್ನು ಗೆದ್ದಿದೆ ಅನ್ನೋ ಡೇಟಾ ಇಲ್ಲ, ನನಗೆ ಸಿಗಲಿಲ್ಲ. ಕುತ್ಕೊಂಡು ಒಂದು ಕಡೆಯಿಂದ ಲೆಕ್ಕ ಹಾಕಿದ್ರೆ ಸಿಗುತ್ತದು, ಅದರ ಮೂಲಕವೂ ಗೊತ್ತಾಗತ್ತೆ. ಹಾಗಿದ್ದಾಗ EVM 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 ವಿಚಿತ್ರ ಅನ್ಸುತ್ತೆ ನನಗೆ. ಮೊನ್ನೆ 16ನೇ ತಾರೀಕು chief election commissioner press meet ಮಾಡ್ತಿದ್ರಲ್ಲ, ಆ ಪ್ರೆಸ್ ಮೀಟ್ನಲ್ಲೂ ಬಂತು EVMನ ಪ್ರಶ್ನೆ. ನಮ್ಮ ಚೀಫ್ ಎಲೆಕ್ಷನ್ ಕಮಿಷನರ್ ಒಂಥರ ಶಾಯರಾನ ಅಂದಾಜಿನವರಿದ್ದಾರೆ, ಕವಿ ಹೃದಯ. ಅವರು ತಾವೇ ಬರೆದಿದ್ದ ಒಂದು ಕವಿತೆ ಹೇಳಿದ್ರು, ಅಧೂರಿ ಹಸರತೋಂ ಕಾ ಇಲ್ಜಾಮ್ ಹರ್ ಬಾರ್ ಹಂಪರ್ ಲಗಾನ ಠೀಕ್ ನಹಿ ಅಂತ. ಅಂದರೆ EVMನ ದುಃಖವನ್ನು, EVMೇ ತನ್ನ ದುಃಖವನ್ನು ತೋರ್ಪಡಿಸಿಕೊಳ್ಳೋದನ್ನು ಚೀಫ್ ಎಲೆಕ್ಷನ್ ಕಮಿಷನರು ಶಾಯರಿಯ ಮೂಲಕ ಹೇಳಿದ್ರು. ಅಧೂರಿ ಹಸರತೋಂ ಕಾ ಇಲ್ಜಾಮ್ ಹರ್ ಬಾರ್ ಹಂಪರ್ ಲಗಾನ ಠೀಕ್ ನಹಿ. ಹಸರತ್ ಅಂದರೆ ಇಚ್ಛೆ, ಅಧೂರಿ ಹಸರತ್ ಅಂದರೆ ಈಡೇರದಿರುವ ಇಚ್ಛೆ. ಈಡೇರದಿರುವ ಇಚ್ಛೆಯ ಆರೋಪವನ್ನು ಪ್ರತಿ ಸಲ ನನ್ನ ಮೇಲೆ ಯಾಕೆ ಹಾಕ್ತೀರಿ ಅಂತ EVM ಕೇಳ್ತಂತೆ. ಹಾಗೆ ನಿನ್ನೆಯ ಭಾಷಣದಲ್ಲೂ EVM EVM EVM. ಇವರೊಬ್ಬರೇ ಅಲ್ಲ, ಫಾರೂಕ್ ಅಬ್ದುಲ್ಲಾನೂ ಮಾತಾಡಿದ್ರು EVM ಬಗ್ಗೆ. ಆದರೆ ರಾಹುಲ್ ಗಾಂಧಿಯ ಮಾತಿನಲ್ಲಿ, ಈಗ ನಾನೇನೇನು ಮಾತಾಡ್ತಿದ್ದೀನಲ್ಲ ಇಲ್ಲಿ ಕುತ್ಕೊಂಡು, ಆ ಶಬ್ದ ವಾಕ್ಯ ಒಂದು ಸಲ ತಲೆಯಲ್ಲಿ ಪ್ರಾಸೆಸ್ ಆಗುತ್ತೆ. ಪ್ರಾಸೆಸ್ ಆದ ನಂತರ ನಾನು ಮಾತಾಡ್ತೀನಿ.
ಅಬ್ಸೆಂಟ್ ಮೈಂಡೆಡ್ ಆಗಿದ್ದಾಗ ಒಂದೊಂದು ಸಲ ಬಾಯಿ ತಪ್ಪಿ ಏನೇನೋ ಬಂದು ಬಿಡಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ನಾವೇನು ದೇವ್ರ? ಒಂದೊಂದು ಸಲ ಶಬ್ದಗಳು ಏನೇನೋ ಬರುತ್ತಪ್ಪ. ನಾವು ಅಯ್ಯೋ ತಪ್ಪು ಶಬ್ದ ಬಂತು ನನ್ನ ಬಾಯಿಂದ, we correct it. Misinformation ಹೋಗ್ಬಿಡ್ತು, ಫ್ಯಾಕ್ಚುಯಲ್ ಎರರ್ ಏನೋ ಹೋಗ್ಬಿಡ್ತು, we correct it I correct it immediately. ನೆನ್ನೆ ಹೇಳಿದೆ ನಾನು, ಕೋಲಾರದಿಂದ ಬೇಕಿದ್ರೆ ನೀವೇ ಸ್ಪರ್ಧೆ ಮಾಡಿ ಅಂತ ಕುಮಾರಸ್ವಾಮಿ ಅವ್ರಿಗೆ ಅಮಿತ್ ಶಾ ಹೇಳಿದ್ರು ಅಂತ. ತಕ್ಷಣ ಕರೆಕ್ಟ್, ಇಲ್ಲೇ ಇಲ್ಲ, ಇದು misinformation, Kolar SC reserved, ಹಂಗಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ತಲೆಯಲ್ಲಿ ಪ್ರಾಸೆಸ್ಸೇ ಆಗದೆ ಹಂಗೆ ಹೇಳ್ಬಿಡೋದ. ಇನ್ನೊಂದು ಸಲ ಕೇಳಿಸ್ಕೊಳ್ಳಿ, ಹಿಂದೂ ಧರ್ಮ ಶಕ್ತಿ ನಾಮಕ ಏಕ್ ಶಬ್ದ ಅಂತಾರೆ ಅವರು. ಕೇಳಿಸ್ಕೊಳ್ಳಿ ಒಂದ್ಸಲ ಅದನ್ನ.
शक्ति शब्द होता है, हम शक्ति से लड़ रहे हैं। हिंदू धर्म में शक्ति शब्द होता है, हम शक्ति से लड़ रहे हैं, एक शक्ति से लड़ रहे हैं। अब सवाल उठता है, वो शक्ति क्या है? जैसे किसी ने यहां कहा,
ಇವು ಒಂದಕ್ಕೊಂದು ಏನಾರು ಕನೆಕ್ಷನ್ ಇತ್ತ? ಏನಾರು ಕನೆಕ್ಷನ್ ಇತ್ತ? ಹಿಂದೂ ಧರ್ಮದಲ್ಲಿ ಅನ್ನುವ ಶಬ್ದವನ್ನು ಹೇಳಿರದೇ ಇದ್ದಿದ್ರೆ ರಾಹುಲ್ ಗಾಂಧಿ ಏನನ್ನ ಹೇಳುವುದಕ್ಕೆ ಹೊರಟಿದ್ರು ಅದೇನಾದರೂ ಸರಿಯಾಗಿ ಕಮ್ಯುನಿಕೇಟ್ ಆಗ್ತಿರ್ಲಿಲ್ವಾ? ಯೋಚನೆ ಮಾಡಿ ನೋಡಿ. ಹಿಂದೂ ಧರ್ಮ ಶಕ್ತಿ ಶಬ್ದ ಹೋತಾ ಹೇ ಅಂದರು, ಬರೀ ಶಕ್ತಿ ಶಬ್ದ ಹೋತಾ ಹೇ ಅಂದಿದ್ರೆ ಏನಾಗ್ತಿತ್ತು? ಕಮ್ಯುನಿಕೇಟ್ ಆಗದಾಗದಾಗ್ತಿತ್ತಲ್ಲ. ಆ್ಯಕ್ಚುಲಿ ಅದು ಶಕ್ತಿ is a positive word, ದುಷ್ಟ ಶಕ್ತಿ ಅಂದರೆ ನೆಗೆಟಿವ್ ವರ್ಡು. ಈಗ ನರೇಂದ್ರ ಮೋದಿ ಅದನ್ನೇ ಮಾತಾಡಿದ್ರು, ಹಿಂದೂ ಧರ್ಮದ ಶಕ್ತಿಯ ವಿರುದ್ಧ, ನಾವು ಆರಾಧಿಸುವ ಶಕ್ತಿಯ ವಿರುದ್ಧ ರಾಹುಲ್ ಗಾಂಧಿ ಮಾತಾಡಿದ್ದಾರೆ, ಅದನ್ನು ನಾಶ ಮಾಡ್ತಾರಂತೆ ಅಂತ. ನಮ್ಮಲ್ಲಿ ಶಾಕ್ತ ಪರಂಪರೆ ಇದೆ ರೀ, ಶಕ್ತಿಯ ಆರಾಧನೆ, ದೇವಿಯ ರೂಪದಲ್ಲಿ ಶಕ್ತಿಯನ್ನು ಆರಾಧಿಸ್ತೀವಿ ನಾವು. ಆ ಶಕ್ತಿಯ ವಿರುದ್ಧ ನಾವು ಹೋರಾಡ್ತಿದ್ದೀವಿ. ಹಿಂದೂ ಧರ್ಮದಲ್ಲಿ ಇರುವ ಶಕ್ತಿ ಶಬ್ದದ ವಿರುದ್ಧ ನಾವು ಹೋರಾಡ್ತೀವಿ ಅಂದರೆ ಏನರ್ಥ ಅದು? ಹಿಂದೂ ಧರ್ಮ ಅನ್ನುವ ವಾಕ್ಯವನ್ನು ಅಥವಾ ಎರಡು ಶಬ್ದಗಳನ್ನು ಬಿಟ್ಟು ಮುಂದಿಂದ ಹೇಳಿದ್ರೆ ಏನಾದ್ರು ಸಮಸ್ಯೆ ಇತ್ತಾ? ಅಥವಾ ಕಮ್ಯುನಿಕೇಟ್ ಆಗ್ತಿರ್ಲಿಲ್ವಾ? ಆಗ್ತಿತ್ತು ಡೆಫಿನೆಟ್ಲಿ. ಅಂತಿಮವಾಗಿ ಮುಂದೆ ಎಲ್ಲಿಗೆ ಬರ್ತಾರೆ ಇವರು? ರಾಜನ ಆತ್ಮ EVMನಲ್ಲಿತ್ತಂತೆ. ಹಿಂದೆ ಕತೆಗಳನ್ನು ಕೇಳ್ತಿದ್ವಲ್ಲ ನಾವು ಚಿಕ್ಕವರಿದ್ದಾಗ, ಒಬ್ಬ ರಾಜ ಇದ್ದ, ಆತನ ಆತ್ಮ ದೂರದ ಗುಹೆಯಲ್ಲಿರುವ ಪಾರಿವಾಳ ಒಂದರಲ್ಲಿತ್ತು, ಪಾರಿವಾಳ ಸತ್ರ ರಾಜ. ಈ ಕಥೆಗಳು, ಆ ಕಥೆ ಹೇಳಬೇಕಾಗಿತ್ತು ಅವ್ರಿಗೆ. ಅದಕ್ಕೆ ಹಿಂದೂ ಧರ್ಮ ಏನು ಸಂಬಂಧ, ಶಕ್ತಿ ಅನ್ನುವ ಶಬ್ದ ಏನು ಸಂಬಂಧ? ಇಡೀ ವಾಕ್ಯ, ಮೊದಲಿನ ವಾಕ್ಯವನ್ನು ಬಿಟ್ಟು ಮುಂದುವರೆಸಿದ್ರು ಏನು ಕಮ್ಯುನಿಕೇಟ್ ಮಾಡಬಹುದಾಗಿತ್ತು ಅದನ್ನೇ ಕಮ್ಯುನಿಕೇಟ್ ಮಾಡಬಹುದಾಗಿತ್ತು ರಾಹುಲ್ ಗಾಂಧಿ. ಆದರೆ ಅವರು ರಾಹುಲ್ ಗಾಂಧಿ, ಅವ್ರು ಏನಾರು ಹೇಳ್ಬಹುದು, ಏನಾರು ಹೇಳ್ಬೋದು ಅವರು. ಹಾಗೆ ಮುಂಚೆ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ಮೇಲೆ EVMನ ಬೈಯೋದು, ಅದು ಹೆಂಗೆ ಅಂದರೆ, ತಾವು ಗೆದ್ದರೆ ಪ್ರಜಾಪ್ರಭುತ್ವದ ಗೆಲುವು, ತಾವು ಸೋತರೆ EVMನ ತಪ್ಪು ಅಂತ ಅಲ್ಲಿಗೆ ಬಂದು ನಿಂತ್ಕೊಂಡಿದೆ ಇದು. ಈ ಕರ್ನಾಟಕದಲ್ಲಿ 10 ತಿಂಗಳ ಹಿಂದೆ ಎಲೆಕ್ಷನ್ ಆಯ್ತಲ್ಲ, ಭಾರೀ ಬಹುಮತದ ಗೆಲುವು ಬಂತು ಕಾಂಗ್ರೆಸ್ಸಿಗೆ. ಪ್ರಜಾಪ್ರಭುತ್ವದ ಗೆಲುವು ಇದು, ಪ್ರಜಾಪ್ರಭುತ್ವದ ಗೆಲುವು ಇದು. ಪಂಚರಾಜ್ಯ ಚುನಾವಣೆ ನಡೆದಾಗ ತೆಲಂಗಾಣವನ್ನು ಕಾಂಗ್ರೆಸ್ ಗೆದ್ಕೊಳ್ಳುತ್ತೆ, ಸ್ಪಷ್ಟ ಬಹುಮತದೊಂದಿಗೆ ಗೆದ್ಕೊಳ್ಳುತ್ತೆ. ಅಲ್ಲಿ ಪ್ರಜಾಪ್ರಭುತ್ವದ ಗೆಲುವು. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಸೋತು, EVM ಮೇಲೆ ಡೌಟು, EVM ಮೇಲೆ ಡೌಟು. ವಿಚಿತ್ರ ಇದೆ ಈ ವಾದ. ಫಾರೂಕ್ ಅಬ್ದುಲ್ಲಾ ಏನು ಮಾತಾಡಿದ್ರು ಕೇಳಿಸ್ಕೊಳ್ಳಿ.
मशीन जो है ये चोर है। मेहरबानी करके उस मशीन को देखिएगा। जब आप अपना बटन दबाएं, जो कागज वहां से लिखेगा वो देखिए कि आपका वोट उसमें है या दूसरा वोट गया है। हमने बहुत शोर किया, कहा वापस कागज का लाओ, इस मशीन को हटाओ। मुझे उम्मीद है जब इंडिया गठबंधन की गवर्नमेंट आएगी उसमें ये मशीन खत्म हो जाएगी।
ಲೋಕಸಭಾ ಚುನಾವಣೆಗಳ ಮುಗಿದು INDIA ಸರ್ಕಾರ ಬಂದ ಮೇಲೆ ಈ ಎಲ್ಲ ಮಷಿನ್ಗಳನ್ನು ತೆಗೆದುಹಾಕ್ತಾರಂತೆ, ಮತ್ತೆ ಹಿಂದಿನ ರೀತಿಯಲ್ಲಿ ಮತಪತ್ರಗಳನ್ನು ತರ್ತಾರಂತೆ, ಮತಪತ್ರಗಳನ್ನು ತರ್ತಾರಂತೆ. ಮತಪತ್ರಗಳನ್ನು ತೆಗೆದು EVM ತಂದಿದ್ದು ಯಾಕೆ? ಒಂದು ಇವತ್ತು ಯಾರೋ ಒಂದು ನಿದರ್ಶನವನ್ನು ಹೇಳ್ತಾ ಇದ್ರು. TN Seshan ಮುಂಚೆ ಎಲೆಕ್ಷನ್ ಕಮಿಷನರ್ ಆಗಿದ್ದರು. ಎಲೆಕ್ಷನ್ ಕಮಿಷನ್ಗೆ ಅಷ್ಟು ತಾಕತ್ತಿದೆ ಅಂತ ತೋರಿಸಿದವರೇ TN Seshan. ಅವರಿಗೆ ಒಬ್ಬ ಪತ್ರಕರ್ತರು ಫೋನ್ ಮಾಡ್ತಾರೆ, ನನ್ನ ಹತ್ರ ಮತಪತ್ರಗಳಿದ್ದಾವೆ ಅಂತ. ಶಾಕ್ ಆಗ್ಬಿಡ್ತಾರೆ ಅವರು. That is not suppose to be in everybody's hand ಅಲ್ಲ. ಓಟ್ ಹಾಕೋದಕ್ಕೆ ಹೋಗಬೇಕು, ಅಲ್ಲಿ ಒಂದು ಮತಪತ್ರವನ್ನು ಮತಗಟ್ಟೆ ಅಧಿಕಾರಿ ಕೊಡ್ತಾರೆ, ಅಲ್ಲಿ ಮತ ಒತ್ತಿ ಹೋಗಿ ಬಾಕ್ಸ್ನಲ್ಲಿ ಹಾಕಿ ಬರಬೇಕು. ನನ್ನ ಹತ್ರ ಮತಪತ್ರಗಳಿದ್ದಾವೆ ಅಂತ ಪತ್ರಕರ್ತರು ಫೋನ್ ಮಾಡ್ತಾರೆ, ಇಮಿಡಿಯೇಟ್ ಕರೆಸ್ತಾರೆ ಅವ್ರನ್ನ, ತೋರಿಸ್ತಾರೆ, ಹೌದು ಮತಪತ್ರಗಳು ಹೊರಗೆ ಬಂದಿರ್ತವೆ. ತಕ್ಷಣ ಆ ವಿಧಾನಸಭಾ ಕ್ಷೇತ್ರದ ಮತದಾನವನ್ನು ನಿಲ್ಲಿಸಿದ್ರು. ಅಲ್ಲಿ ಮರು ಮತದಾನ ಮಾಡ್ತೀವಿ ನಿಲ್ಲಿಸ್ಕೊಳ್ಳಿ ಅಂತ. ಅವತ್ತು TN Seshan ಹೇಳಿದ್ರಂತೆ, ಹಿಂಗಾಗುತ್ತೆ ಅಂತಲೇ ಬಡ್ಕತ್ತಿದ್ದೀನಿ ನಾನು, EVM ಬರಲಿ EVM ಬರಲಿ ಅಂತ, ಸರ್ಕಾರ ನನ್ನ ಮಾತು ಕೇಳ್ತಿಲ್ಲ ಅಂತ TN Seshan ಹೇಳಿದ್ರಂತೆ. ಒಂದು ಚುನಾವಣೆ ಅಂದರೆ it's a dedicated thing, you know. Part time politics ಮಾಡಿ ದೊಡ್ಡ ಗೆಲುವನ್ನು ಪಡಿತೀನಿ ಅನ್ನೋದಕ್ಕಾಗೋದಿಲ್ಲ. ಇರಲಿ, what ever. ಅದಕ್ಕೆ ಈ EVM ಮೇಲಿನ ಆರೋಪ ಒಂದು ಕಡೆ, ಇನ್ನೊಂದು ಕಡೆ ಹಿಂದೂ ಧರ್ಮದಲ್ಲಿ ಶಕ್ತಿ ಶಬ್ದ ಇದೆ ಅಂದ್ರಲ್ಲ ಈ ಪುಣ್ಯಾತ್ಮರು, ಹಿಂದೂ ಧರ್ಮದಲ್ಲಿ ಶಕ್ತಿ ಶಬ್ದ ಇದೆ, ಆ ಶಕ್ತಿಯ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ ಅಂತ. ಅದ್ರ ಬಗ್ಗೆ ಮೋದಿ ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
कल मुंबई में शिवाजी मैदान में इंडी अलायंस की तरफ से एक खुला ऐलान किया गया है। वो लोग हिंदू धर्म में समाहित शक्ति को समाप्त करना चाहते हैं। हिंदू शक्ति को समाप्त करने का उन्होंने बीड़ा उठाया है। हिंदू समाज जिसे शक्ति मानता है, उस शक्ति के विनाश का उन्होंने ऐलान कर दिया है। अगर शक्ति के विनाश का उनका ऐलान है तो शक्ति की उपासना का हमारा भी ऐलान है। जब मैंने अपने समय का पल पल और शरीर का कण कण लोगों की सेवा के लिए समर्पित करने का संकल्प लिया तो मुझे इसी शक्ति ने ऊर्जा दी। आज भी मैं शक्ति की उपासना करता हूं। देश के कोटि कोटि लोग हिंदू धर्म की शक्ति के उपासक हैं। कल शिवाजी पार्क में शक्ति के विनाश का ऐलान हो रहा है। जब मैंने सुना तो मैं सोच रहा था, बाला साहब आप ठाकरे जी, बाला साहब ठाकरे जी, उनकी आत्मा को कितना दुख पहुंचा होगा। शिवाजी पार्क में शक्ति का विनाश करने का ऐलान किया जाए, वो भी शिवाजी पार्क में, और उस भूमि पर जहां का बच्चा बच्चा जन्म से जय भवानी जय शिवाजी का मंत्र लेकर के बड़ा होता है। छत्रपति शिवाजी महाराज तुलजा भवानी से आशीर्वाद लेकर के हिंदवी स्वराज की स्थापना के लिए निकल पड़े थे।
ಒಟ್ಟಾರೆಯಾಗಿ ಮಾರಲ್ ಆಫ್ the story ಇಷ್ಟೇ. ನೀವು CBIನ ಬೈತೀರಿ, ಇನ್ಕಮ್ ಟ್ಯಾಕ್ಸನ್ನು ಬೈತೀರಿ, EDನ ಬೈತೀರಿ, that is all fine. ಅವೆಲ್ಲ ಸರ್ಕಾರದಲ್ಲಿರುವವರಿಗೆ ರಿಪೋರ್ಟ್ ಮಾಡಿಕೊಳ್ಳುವ ಸಂಸ್ಥೆಗಳು. ಅವುಗಳನ್ನು ಸರ್ಕಾರ ದುರ್ಬಳಕೆ ಮಾಡಿಕೊಳ್ತಾ ಇದೆ. ಪೊಲಿಟಿಕಲಿ ಆರೋಪ ಕರೆಕ್ಟ್, ಅದು ಆ ಆರೋಪಗಳನ್ನು ಮಾಡಬೇಕು. ಬಟ್ ಸಾಂವಿಧಾನಿಕ ಸಂಸ್ಥೆಗಳಿರ್ತಾವಲ್ಲ, ಅವುಗಳ ಮೇಲೆ ಆರೋಪ ಮಾಡುವಾಗ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಮಾಡಿ ಅಂತ ಅಷ್ಟೇ.
EVM ಸೀತಾಮಾತೆಗಿಂತಲೂ ದೊಡ್ಡ ದೊಡ್ಡ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿದೆ. ಹಾಗಂತ ಒಂದು ಸಲ ಪಾಸಾಗ್ಬಿಡ್ತು ಅಲ್ಲ. ಈಗಲೂ ಕಾಂಗ್ರೆಸ್ನವ್ರು ಈಗ 55 ಲಕ್ಷ EVMಗಳು ಈ ಸಲ ಬಳಕೆ ಆಗ್ತಾವಪ್ಪ ಲೋಕಸಭಾ ಚುನಾವಣೆಯಲ್ಲಿ. 55 ಲಕ್ಷ EVMಗಳ ಪೈಕಿ ರ್ಯಾಂಡಮ್ ಆಗಿ ನಾವು 1,000 EVMಗಳನ್ನು ಚೆಕ್ ಮಾಡ್ತೀವಿ ಅಂತ ಹೇಳಬೇಕಿದ್ರೆ, ಎಂತೆಂಥ ನಂಬರಿನ EVMಗಳನ್ನು ಹ್ಯಾಕ್ ಮಾಡಲಾಗಿದೆಯಾ ಅಂತ ನಾವು ಚೆಕ್ ಮಾಡ್ತೀವಿ. ಕಾಂಗ್ರೆಸ್ ಅಂಥದ್ದೊಂದು ರಿಪ್ರೆಸೆಂಟೇಷನನ್ನು ಎಲೆಕ್ಷನ್ ಕಮಿಷನ್ ಕೊಟ್ಟರೆ ಎಲೆಕ್ಷನ್ ಕಮಿಷನ್ ಅದನ್ನು ಒಪ್ಪಬೇಕು. ಒಂದು ಸಲ ವಿಪಕ್ಷಗಳೆಲ್ಲ ಸೇರ್ಕೊಂಡು ಇಷ್ಟು EVMಗಳನ್ನು ನಾವು ಚೆಕ್ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ಹೋಗಲಿ. ಎಲೆಕ್ಷನ್ ಕಮಿಷನ್ ಅವಕಾಶ ಕೊಡದೇ ಇದ್ದರೆ ಸುಪ್ರೀಂ ಕೋರ್ಟಿಗೆ ಹೋಗಲಿ. ಹಾಂ, ಇದು ಬರೀ ಭಾಷಣಕ್ಕಾಗ್ತಾ ಇರೋದು ಥರ ದುರಂತ ಇದು. ಇರಲಿ. ಶಿವಮೊಗ್ಗದಲ್ಲಿ ನರೇಂದ್ರ ಮೋದಿಯವರ ಪ್ರಚಾರ ಭಾಷಣದ ವೇದಿಕೆಯ ಮೇಲೆ ಯಾರ್ಯಾರು ಇದ್ದರು ಅನ್ನೋದನ್ನು ಹೇಳಿದೆ ನಾನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.